ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀ ರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಅಧ್ಯಾಯ 6, ಮಹಾಪುರುಷನ ಶುಭೋದಯ. ಎಲ್ಲವೂ ಸಕಾಲದಲ್ಲಿ ಸಂಭವಿಸುತ್ತವೆ. ಹಾಗೆಯೇ ಶುಭೋದಯಕ್ಕೊಂದು ಸಕಾಲ ಬರಬೇಕು. ಸುಮುಹೂರ್ತದಲ್ಲಿ ಶುಭೋದಯ. ಬಂಗಾಳದಲ್ಲಿ ಶರದೃತುವೆಂದರೆ ಪ್ರಕೃತಿಯ ತಾಂಡವ ನೃತ್ಯದ ಕಾಲ. ಅದು ಮುಗಿಯುತ್ತಲೇ ಮೈ ಮುದುಡಿಸುವ ಶಿಶಿರ ಋತು. ಇದರ ಸರದಿ ಸಂದಾಗ ಪ್ರಾರಂಭವಾಗುವುದೇ ಋತುಗಳ ರಾಜ ವಸಂತ ಋತು. ವಸಂತ ಋತು ಬಂಗಾಳದಲ್ಲೂ ಚಂದ, ವಿಶ್ವದ ಎಲ್ಲೆಡೆಗಳಲ್ಲೂ ಚಂದ. ಆದರೆ ಕಾಮಾರಪುಕುರದಲ್ಲಿ ಇಂದು ಅದು ಮತ್ತೂ ಚಂದ. ವಸಂತ ಕಾಲದಲ್ಲಿ ಸೂರ್ಯದೇವನೂ ಪ್ರಶಾಂತನಾಗಿರುತ್ತಾನೆ, ಹಿಮವಂತನೂ ಪ್ರಸನ್ನನಾಗಿರುತ್ತಾನೆ. ಎಂದರೆ ಬಿಸಿಲಿನ ಬೇಗೆಯೂ ಇಲ್ಲ, ಚಳಿಯ ಕೊರತವೂ ಇಲ್ಲ. ಈ ಸುಂದರ ಫಾಲ್ಗುಣ ಮಾಸದಲ್ಲಿ ಪ್ರಕೃತಿಯ ಪ್ರತಿಯೊಂದು ಜೀವಿಯೂ ಪರಬ್ರಹ್ಮದ ಪರಮಾನಂದದ ಒಂದಂಶವನ್ನು ಅನುಭವಿಸುತ್ತಾ ಮತ್ತವಾಗಿರುತ್ತದೆ. ಈ ಬಾರಿಯ ವಸಂತ ಋತುವು ನಭೋಮಂಡಲದಲ್ಲೆಲ್ಲ ನವೀನ ಆನಂದವನ್ನು ಸಮೃದ್ಧಿಯಾಗಿ ವರ್ಷಿಸುವ ಹಂಚಿಕೆಯಲ್ಲಿದೆ. ಪಾವನ ಚರಿತಳಾದ ಚಂದ್ರಮಣಿಯ ಶುಭ ಗರ್ಭದಿಂದ ಶುಭೋದಯವಾಗಲಿದೆ. ಚಂದ್ರಮಣಿಗೆ ನವಮಾಸ ತುಂಬಿತು. ಆನಂದ ಮೂರ್ತಿಯನ್ನು ಉದರದಲ್ಲಿ ಧರಿಸಿದ್ದ ಅವಳ ಆನಂದಕ್ಕೆ ಎಲ್ಲೆಯೇ ಇಲ್ಲವಾಗಿತ್ತು. ಶ್ರೀ ರಘುವೀರನಿಗೆ ದೈನಂದಿನ ನೈವೇದ್ಯವನ್ನು ತಯಾರಿಸುವ ವೇಳೆಯಲ್ಲಂತೂ ಅವಳ ಹೃದಯ ಅತ್ಯಾನಂದದಿಂದ ತುಡಿಯುತ್ತಿತ್ತು. ಆದರೂ ಈ ನಡುವೆ ಅವಳ ಶರೀರದಲ್ಲೊಂದು ಬಗೆಯ ನೋವು ಕಾಣಿಸಿತು. ಈ ನೋವು ಅವಳಿಗೆ ಅಪರಿಚಿತವಾದದ್ದೇನೂ ಅಲ್ಲ. ಒಂದು ದಿನ ಬೆಳಗ್ಗೆ ಅವಳಿಗೆ ಅನ್ನಿಸಿತು, ಇದ್ದಕ್ಕಿದ್ದಂತೆ ಏನಾದರೂ ಸಂಭವಿಸಿದರೆ ಶ್ರೀ ರಘುವೀರನ ನೈವೇದ್ಯಕ್ಕೆ ಅಣಿಗೊಳಿಸುವವರು ಯಾರು? ಯಾವ ಗಳಿಗೆಯಲ್ಲಿ ಪ್ರಸವ ವೇದನೆ ಪ್ರಾರಂಭವಾಗುವುದೋ ತಿಳಿಯದಲ್ಲ. ಕಾತರಳಾದ ಚಂದ್ರಮಣಿ ಪತಿಗೆ ತನ್ನ ಸ್ಥಿತಿಯನ್ನು ತಿಳಿಸಿದಳು. ಕ್ಷುದಿರಾಮ ಧೈರ್ಯ ನೀಡಿದ, ಹೆದರಬೇಡ, ನಿನ್ನ ಉದರದಲ್ಲಿ ಮಲಗಿರುವ ಮಹಾಪುರುಷನೇ ತಾನು ಜನಿಸುವ ಕಾಲದಲ್ಲಿ ಶ್ರೀ ರಘುವೀರ ಪೂಜೆಗೆ ಅಡಚಣೆಯಾಗದಂತೆ ನೋಡಿಕೊಳ್ಳುತ್ತಾನೆ. ಸ್ವಲ್ಪವೂ ಕಳವಳ ಬೇಡ. ಖಂಡಿತವಾಗಿಯೂ ಇಂದು ರಘುವೀರನ ನೈವೇದ್ಯವನ್ನು ನೀನೇ ಅನುಗೊಳಿಸಬಹುದು. ನಾಳೆಯಿಂದ ಪೂಜೆಗೆ ಬೇರೆ ವ್ಯವಸ್ಥೆ ಮಾಡಿದ್ದೇನೆ. ಇಂದು ರಾತ್ರಿಯಿಂದ ಧನಿ ನಿನ್ನೊಂದಿಗೇ ಇರುತ್ತಾಳೆ. ಚಂದ್ರಮಣಿಯ ಹೃದಯ ಹಗುರವಾಯಿತು. ಸಮಾಧಾನ ಚಿತ್ತಳಾಗಿ ಮನೆಗೆಲಸದತ್ತ ಮನವಿತ್ತಳು. ಕ್ಷುದಿರಾಮ ಹೇಳಿದ್ದು ಅಕ್ಷರಶಃ ನಿಜವಾಯಿತು. ಅಂದು ಮಧ್ಯಾಹ್ನವೂ ರಾತ್ರಿಯೂ ನೈವೇದ್ಯ ತಯಾರಿಸಲು ಚಂದ್ರಮಣಿಗೆ ಸ್ವಲ್ಪವೂ ತೊಂದರೆಯಾಗಲಿಲ್ಲ. ರಾತ್ರಿ ಊಟವಾದ ಬಳಿಕ ಎಂದಿನಂತೆ ಎಲ್ಲರೂ ಮಲಗಿ ನಿದ್ರೆ ಹೋದರು.
ಆ ರಾತ್ರಿಯಿಂದ ಚಂದ್ರಮಣಿಯೊಂದಿಗಿರಲು ಧನಿ ಬಂದಿದ್ದಳು. ಹುಲ್ಲು ಮಾಡಿನ ಆ ಗುಡಿಸಲಿನಂತಹ ಮನೆಯಲ್ಲಿ ಇರುವುದೆಲ್ಲ ಎರಡು ಕೋಣೆ, ಒಂದು ಅಡಿಗೆ ಮನೆ. ಚಂದ್ರಮಣಿ ಪ್ರಸವಿಸಲು ಅನುಕೂಲಕರವಾದ ಸ್ಥಳವೆಂದರೆ ಮನೆಗೆ ಹೊಂದಿಕೊಂಡಿದ್ದ ಭತ್ತ ಕಟ್ಟುವ ಕೊಟ್ಟಿಗೆ. ಅಲ್ಲಿ ಭತ್ತ ಬೇಯಿಸಲು ದೊಡ್ಡದೊಂದು ಒಲೆ ಹಾಗೂ ಒರಳುಗಲ್ಲು. ಆ ಕೊಟ್ಟಿಗೆಯನ್ನೇ ಪ್ರಸವ ಕಾರ್ಯಕ್ಕಾಗಿ ಸಜ್ಜುಗೊಳಿಸಿಡಲಾಗಿತ್ತು. ಮರುದಿನ ಬೆಳಗ್ಗೆ ಅರುಣೋದಯಕ್ಕೆ ಸುಮಾರು 10 ನಿಮಿಷ ಮೊದಲು ಚಂದ್ರಮಣಿಗೆ ಮೊದಲ ಶೂಲೆ ಕಾಣಿಸಿಕೊಂಡಿತು. ಧನಿ ಮೆಲ್ಲನೆ ಅವಳನ್ನು ಕೊಟ್ಟಿಗೆಗೆ ಕರೆದುಕೊಂಡು ಬಂದಳು. ಅಲ್ಲಿಗೆ ಬಂದ ತಕ್ಷಣವೇ ಪ್ರಸವವಾಗಿಯೇ ಬಿಟ್ಟಿತು. ಗಂಡು ಮಗು. ಜಗದ ನೊಂದ ಜೀವರಿಗೆ ಆನಂದವೀಯಲು ಬರುತ್ತಿರುವ ಆ ಮಹಾಪುರುಷ ತನ್ನನ್ನು ನವಮಾಸ ಧರಿಸಿದ ತಾಯಿಗೆ ನೋವು ಕೊಟ್ಟಾನೆ. ಆ ಮಹತ್ತರವಾದ ಪ್ರಸವ ಕಾರ್ಯವನ್ನು ನೋಡಿಕೊಳ್ಳಬೇಕಾದವಳು ಧನಿಯೊಬ್ಬಳೇ. ಅವಳೀಗ ತಾಯಿಯ ಕಡೆಗೆ ಗಮನ ಕೊಡುವುದೇ ಅಥವಾ ಮಗುವಿನ ಕಡೆಗೆ? ಅವಳು ಮಗುವನ್ನು ಒಂದು ಕಡೆ ಇರಿಸಿ ಮೊದಲು ತಾಯಿಗೆ ಬೇಕಾದ ಸಕಾಲಿಕ ಶುಶ್ರೂಷೆಗಳನ್ನು ಮಾಡಿ ಮುಗಿಸಿದಳು. ಈಗ ಅವಳು ಮಗುವಿನ ಶುಶ್ರೂಷೆಯ ಕಡೆಗೆ ಗಮನ ಕೊಡಬೇಕು. ಆದರೆ ಮಗುವೆಲ್ಲಿ? ತಾನಿಟ್ಟಲ್ಲಿ ಅದು ಕಾಣುತ್ತಿಲ್ಲ. ಇದೀಗ ಜನಿಸಿದ ಮಗು ಎಲ್ಲಿಗೆ ತಾನೇ ಹೋಗಲು ಸಾಧ್ಯ? ಧನಿ ಸುತ್ತಲೂ ಕಣ್ಣು ಹಾಯಿಸಿ ನೋಡುತ್ತಾಳೆ. ಮಗು ಒಲೆಯೊಳಗೆ ಹೊರಳಿ ಬೂದಿ ಮೆತ್ತಿಕೊಂಡು ಶಾಂತವಾಗಿ ಮಲಗಿಕೊಂಡಿದೆ. ಕಣ್ಣಾರೆ ಕಂಡರೂ ನಂಬಲಾಗದ ಸ್ಥಿತಿ ಇದು. ಈ ಅಪೂರ್ವ ಘಟನೆಗೆ ಏನಾದರೂ ಸಾಂಕೇತಿಕ ಅರ್ಥವಿರಬಹುದೇ? ಮುಂದೆ ಮಹಾಪುರುಷನಾಗಲಿರುವ ಈ ಮಗು ಜಗದ ನಶ್ವರತೆಯನ್ನು ಬೋಧಿಸಿದ ಪ್ರಥಮ ಪ್ರಸಂಗವೇ ಇದು? ಅಥವಾ ಈ ಜಗತ್ತಿನಲ್ಲಿ ಯಾರೇ ಜನ್ಮ ತಾಳಿದರೂ, ಎಷ್ಟೇ ವೈಭವದಿಂದ ಮೆರೆದರೂ ಕೊನೆಗೆ ಅವರಾಗುವುದು ಒಂದು ಹಿಡಿ ಬೂದಿ ಮಾತ್ರ ಎಂಬುದನ್ನು ತೋರಿಸಲೋಸುಗ ಹೀಗೆ ಮಾಡಿರಬಹುದೇ? ಅಂತೂ ಕಳವಳಗೊಂಡ ಧನಿ ಒಲೆಯತ್ತ ಧಾವಿಸಿ ಮೃದುವಾಗಿ ಮಗುವನ್ನೆತ್ತಿ ತಂದು ಮೈ ತೊಳೆದು ಶುಚಿಗೊಳಿಸಿದಳು. ಬಹಳ ಸುಂದರವಾದ ಮಗು, ಶರೀರ ತುಂಬ ಬೆಳೆದಿದೆ. 6 ತಿಂಗಳ ಮಗುವೋ ಎಂಬಂತಿದೆ. ಕೂಡಲೇ ಪ್ರಸನ್ನಮಯಿ ಹಾಗೂ ಲಾಹಾಮನೆಯ ಮಹಿಳೆಯರಿಗೆ ಹೇಳಿ ಕಳುಹಿಸಲಾಯಿತು. ಅವರೆಲ್ಲ ಓಡೋಡಿ ಬಂದರು. ಧನಿ ಅವರಿಗೆಲ್ಲ ನಡೆದ ಘಟನೆಯನ್ನು ಬಣ್ಣಿಸಿ ಹೇಳಿದಳು. ಅದನ್ನು ಕೇಳಿದ ಮಹಿಳೆಯರು ಬೆರಗುಗೊಂಡರು. ಮಗುವಿನ ಚಂದವನ್ನು ನೋಡಿ ಹರುಷಗೊಂಡರು. ಮಹಾಪುರುಷನೋರ್ವನ ಶುಭೋದಯವಾಗಿದೆ ಎಂಬುದನ್ನು ಜಗತ್ತಿಗೆ ಸಾರುವುದಕ್ಕಾಗಿಯೋ ಎಂಬಂತೆ ಶಂಖಧ್ವನಿ ಮಾಡಲಾಯಿತು. ಆ ದಿವ್ಯವಾದ ಕ್ಷುದಿರಾಮನ ಬಡಜೋಪಡಿಯನ್ನು ತುಂಬಿ ಹರಿಯಿತು.
ಕ್ಷುದಿರಾಮ ಸ್ವತಃ ಜ್ಯೋತಿಷ್ಯ ಬಲ್ಲವನಾದ್ದರಿಂದ ಮಗು ಜನಿಸಿದ ಮುಹೂರ್ತ ಮಹತ್ತರವಾದುದು, ಮಂಗಳಕರವಾದುದು ಎಂಬುದನ್ನು ಮನಗಂಡ. ಆಂಗ್ಲ ಪಂಚಾಂಗದ ಪ್ರಕಾರ ಅದು ಕ್ರಿಸ್ತಶಕ 1836ನೇ ಫೆಬ್ರವರಿ 18 ಬುಧವಾರ. ಹಿಂದೂ ಪಂಚಾಂಗದ ಪ್ರಕಾರ 1757ನೇ ಶಕವರ್ಷ ಫಾಲ್ಗುಣ ಮಾಸದ 6ನೇ ದಿನ, ಸೂರ್ಯೋದಯಕ್ಕೆ 12 ನಿಮಿಷ ಮೊದಲು ಜನನ. ಅಂದು ಶುಕ್ಲ ಪಕ್ಷದ ಬಿದಿಗೆ, ಪೂರ್ವಾಭಾದ್ರ ನಕ್ಷತ್ರ, ಅದು ಸಿದ್ಧಿಯೋಗ, ಕುಂಭರಾಶಿ. ಜನ್ಮ ಲಗ್ನದಲ್ಲಿ ರವಿ, ಚಂದ್ರ, ಬುಧ ಗ್ರಹಗಳು ಸೇರಿದ್ದವು. ಶನಿಗ್ರಹ ಅತ್ಯುಚ್ಚ ಸ್ಥಾನದಲ್ಲಿದ್ದು ಜಾತಕನು ಅತ್ಯುನ್ನತ ಮಟ್ಟದ ಜೀವನ ನಡೆಸುವುದನ್ನು ಸೂಚಿಸುತ್ತಿತ್ತು. ಪರಾಶರ ಸಿದ್ಧಾಂತದ ಪ್ರಕಾರ ನೋಡಿದಾಗ ಜಾತಕನ ಜನ್ಮ ಲಗ್ನದಲ್ಲಿ ರಾಹುಕೇತುಗಳು ಅತ್ಯುಚ್ಚ ಸ್ಥಾನದಲ್ಲಿದ್ದುವಲ್ಲದೆ ಊರ್ಧ್ವಮುಖಿಗಳಾಗಿದ್ದುವು. ಗುರುವು ಉದಯೋನ್ಮುಖನಾಗಿದ್ದು ಜಾತಕನ ಭವಿಷ್ಯ ಜೀವನದ ಮೇಲೆ ಪರಮಶ್ರೇಷ್ಠ ಪ್ರಭಾವವನ್ನು ಬೀರಲಿರುವುದು ಕಂಡುಬರುತ್ತಿತ್ತು. ಮಗುವಿನ ಜಾತಕವನ್ನು ನೋಡಿದ ಪ್ರಸಿದ್ಧ ಜ್ಯೋತಿಷಿಗಳು ನುಡಿದರು, ಈ ಜಾತಕನು ಅತ್ಯಂತ ಗುಣಾಢ್ಯನಾಗುತ್ತಾನೆ, ಸಕಲರಿಂದಲೂ ಗೌರವಿಸಲ್ಪಡುತ್ತಾನೆ, ಸದಾ ಸತ್ಕಾರ್ಯನಿರತನಾಗಿರುತ್ತಾನೆ, ಜಗತ್ತಿಗೆ ಧರ್ಮಬೋಧನೆ ಮಾಡುವ ಸಲುವಾಗಿ ನೂತನ ಸಂಸ್ಥೆಯೊಂದನ್ನು ಸ್ಥಾಪಿಸುತ್ತಾನೆ. ಆ ಸಂಸ್ಥೆಯು ತಲತಲಾಂತರಗಳವರೆಗೆ ಮುಂದುವರಿಯುತ್ತವೆ ಮತ್ತು ಈತನು ನಾರಾಯಣನ ಅವತಾರವೆಂದು ಪೂಜಿತನಾಗುತ್ತಾನೆ. ಈ ಮಾತನ್ನು ಕೇಳಿದ ಕ್ಷುದಿರಾಮ ಗಯೆಯಲ್ಲಿ ತನಗಾದ ದಿವ್ಯ ಸ್ವಪ್ನವನ್ನು ಸ್ಮರಿಸಿಕೊಂಡು ಮಗುವಿಗೆ ನಾಮಕರಣ ಸಂಸ್ಕಾರ ಮಾಡಿ ಶಂಭುಚಂದ್ರ ಎಂದು ಹೆಸರಿಟ್ಟ. ಇದು ಜಾತಕದ ಪ್ರಕಾರ ಶಿಶುವಿನ ರಾಶಿನಾಮ. ಆದರೆ ಗಯೆಯಲ್ಲಿ ತನಗಾದ ಅದ್ಭುತ ಸ್ವಪ್ನದಲ್ಲಿ ಸಾಕ್ಷಾತ್ ಗದಾಧರನ ದಿವ್ಯತೆಯನ್ನು ದರ್ಶಿಸಿದ್ದ ಕ್ಷುದಿರಾಮ ಅದರ ಸ್ಮರಣಾರ್ಥವಾಗಿ ಮಗುವನ್ನು ಗದಾಧರ ಎಂದು ಕರೆದ. ಇದಲ್ಲದೆ ಶ್ರೀರಾಮಚಂದ್ರನೇ ಮನೆದೇವರಾದ್ದರಿಂದ ಮತ್ತು ಗಂಡು ಮಕ್ಕಳೆಲ್ಲರ ಹೆಸರಿನಲ್ಲೂ ರಾಮನ ಹೆಸರನ್ನು ಸೇರಿಸುವ ತನ್ನ ಕುಲದ ಪದ್ಧತಿಗನುಸಾರವಾಗಿ ಮಗುವನ್ನು ರಾಮಕೃಷ್ಣ ಎಂದೂ ಕರೆದು ಆನಂದಿಸಿದ. ತಾರುಣ್ಯದವರೆಗೂ ಗದಾಧರ ಎಂಬ ನಾಮ ರೂಢಿಯಲ್ಲಿತ್ತಾದರೂ ಮುಂದೆ ರಾಮಕೃಷ್ಣ ಎಂಬ ಹೆಸರೇ ರೂಢಿಗೆ ಬಂತು. ದೈವಿ ಸೌಂದರ್ಯದಿಂದ ಶೋಭಿಸುತ್ತಿದ್ದ ಶಿಶುವಿನ ಮುಖವನ್ನು ತಂದೆ ಕ್ಷುದಿರಾಮ, ತಾಯಿ ಚಂದ್ರಮಣಿಯರು ಮತ್ತೆ ಮತ್ತೆ ನೋಡಿದರು, ನೋಡುತ್ತಲೇ ಇದ್ದರು. ಆನಂದ ತುಂದಿಲರಾದರು. ಈ ದಿವ್ಯ ಶಿಶುವನ್ನು ಕಣ್ಣ ಮೇಲೆ ಕಣ್ಣಿಟ್ಟು ಸುಕೋಮಲವಾಗಿ ಸಲಹಬೇಕು, ಇದೇ ನಮ್ಮ ಪೂಜೆಯಾಗಬೇಕು ಎಂದು ನಾಮಕರಣದ ಸುಮುಹೂರ್ತದಲ್ಲಿ ಮಾತಾಪಿತೃಗಳಿಬ್ಬರೂ ಸಂಕಲ್ಪ ಮಾಡಿದರು. ನಿಜಕ್ಕೂ ಪ್ರತಿಯೊಂದು ಮಗುವನ್ನೂ ಭಗವತ್ ಸ್ವರೂಪಿಯಂತೆಯೇ ಕಾಣಬೇಕು.
ಹೀಗಿರುವಲ್ಲಿ ಭಗವಂತನೇ ಮಗುವಾಗಿ ಬಂದಾಗ. ಧನ್ಯವಾದಗಳು. ಇಂದಿಗೆ 6ನೇ ಅಧ್ಯಾಯ ಮುಕ್ತಾಯವಾಯಿತು. ಮುಂದಿನ ಸಂಚಿಕೆಯಲ್ಲಿ 7ನೇ ಅಧ್ಯಾಯವನ್ನು ಆರಂಭಿಸೋಣ. ಜೈ ಶ್ರೀಮಾತಾ.